ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಕಸಾಬಾ ಹೋಬಳಿ ವೈಕೋಗಿಲೇರು ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ ಅರವತ್ಮೂರರಲ್ಲಿ ನೂರ ಎಪ್ಪತ್ತು ಎಕರೆ ಬಡವರಿಗೆ ಸೇರಿದ ಜಮೀನು ಅಕ್ರಮವಾಗಿ ತಮ್ಮ ಹೆಸರಿಗೆ ಮಾಡಿಕೊಳ್ಳಲು ನಕಲಿ ದಾಖಲೆ ಸೃಷ್ಟಿಸಿ ಹುನ್ನಾರ ನಡೆಸಿದ್ದಾರೆ ಎಂದು ವೈಕೋಗಿಲೂರು ಗ್ರಾಮದ ಪ್ರಭಾವಿಗಳಾದ ಅಬ್ದುಲ್ ಸರ್ದಾರ್ ಬಿನ್ ಇಬ್ರಾಹಿಂ ಸಾಬ್ ಕುಟುಂಬದ ವಿರುದ್ಧ ಬ್ಯಾಚುಲ್ಜನ್ ಗಂಡ ದಿವಂಗತ ದಸ್ತಗೀರ್ ಸಾಬ್ ಬಡ ಕುಟುಂಬಸ್ಥರು ಆರೋಪಿಸುತ್ತಲೇ ಇದ್ದಾರೆ. ಪ್ರಕರಣ ಸಂಬಂಧ ಇದೀಗ ಮಹತ್ತರ ಘಟ್ಟ ತಲುಪಿದೆ. ಈ ಪ್ರಕರಣ ತಹಶೀಲ್ದಾರ್ವರೆಗೂ ತಲುಪಿದ್ದು, ಇದೀಗ ಸರ್ದಾರ್ ಅವರು ನೂರ ಎಪ್ಪತ್ತು ಎಕರೆ ಜಮೀನಿನಲ್ಲಿ ಇಪ್ಪತ್ತೈದು ಎಕರೆ ಭೂಮಿಯನ್ನ ಹಿಂದಿರುಗಿಸಲು ಒಪ್ಪಿಗೆ ನೀಡಿದ್ದಾರೆ ಎನ್ನಲಾಗಿದೆ. ದಾಖಲೆ ಮೂಲಕ ಬ್ಯಾಚುಲ್ಜನ್ ಗಂಡ ದಿವಂಗತ ದಸ್ತಗೀರ್ ಸಾಬ್ ಕುಟುಂಬಕ್ಕೆ ಭೂಮಿಯನ್ನ ಹಿಂದಿರುಗಿಸಲು ನಿರ್ಧರಿಸಿದ್ದಾರೆ ಎನ್ನಲಾಗಿದೆ. ಆದರೆ ಈ ಬೆನ್ನಲ್ಲೇ ಸರ್ದಾರ್ ಮತ್ತು ವಕೀಲ ವೃತ್ತಿಯಲ್ಲಿರುವ ಅವರ ಸಹೋದರ ಬೆದರಿಕೆ ಹಾಕುತ್ತಿದ್ದಾರೆ ಅಂತಲೂ ಹೇಳಲಾಗ್ತದೆ. ಯಾಕಂದ್ರೆ ಭೂಮಿ ಕಬಳಿಕೆ ಕುರಿತು ನಮ್ಮ ಎಬಿ ವಾಹಿನಿ ನಿರಂತರ ಸುದ್ದಿ ಪ್ರಕಟಿಸಿತ್ತು. ಈ ಕಾರಣಕ್ಕೆ ನಮ್ಮ ಎಬಿ ವಾಹಿನಿಗೆ ಹಾಗೂ ಬಡ ಕುಟುಂಬಕ್ಕೆ ಬೆದರಿಕೆ ಹಾಕುತ್ತಿದ್ದಾರೆ ಎನ್ನಲಾಗಿದೆ. ಹಣ ಪಡೆದು ಸುದ್ದಿ ಮಾಡುತ್ತಿರುವುದಾಗಿ ನಮ್ಮ ವಾಹಿನಿ ಮೇಲೆ ಆರೋಪ ಮಾಡಿದ್ದಾರೆ. ನಾವು ನ್ಯಾಯದ ಪರವಿದ್ದು ಯಾವುದೇ ಹಣದ ಆಮಿಷಕ್ಕೆ ಒಳಗಾಗಿಲ್ಲ ಎಂಬುದು ನಮ್ಮ ಎಬಿ ವಾಹಿನಿಯ ಸ್ಪಷ್ಟನೆಯಾಗಿದೆ.
ನಮಸ್ಕಾರ ನಮ್ಮ ಮಾಧ್ಯಮ ಮಿತ್ರರಿಗೆ ಮತ್ತು ನಮ್ಮ ಮುಳಬಾಗಿಲ ಜನತೆಗೆ. ಇದು ವಿಷಯ ಏನಂದರೆ, ಮೂರ್ನಾಲ್ಕು ದಿವಸದಿಂದ ನಾವು ಈ ವಿಷಯನ ಎಲ್ಲರ ಗಮನಕ್ಕೆ ತರಲಿ ಅಂದ್ಬಿಟ್ಟು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಇದು ಡೀಟೇಲ್ ಹೇಳ್ತೀನಿ ಸರ್. ಮುಳಬಾಗಿಲು ತಾಲೂಕು, ಇದು ಕಸ್ಬಾ ಹೋಬಳಿ, ವೈಕೋಗ್ಲೇರು, ಸರ್ವೆ ನಂಬರ್ ಅರವತ್ತ್ಮೂರಲ್ಲಿ ಬೇರೆ ಬೇರೆ ರೀತಿಯಿಂದ ಇವರು ಕಳ್ತನ ಮಾಡ್ಕೊಂಡ್ಬಿಟ್ಟು ಕಬಳಿಸ್ಕೊಂಡ್ಬಿಟ್ಟು ಇದ್ರ ಮೂಲ ದಾಖಲೆಗಳು ಕಚೇರಿಯಲ್ಲಿ ನಾಪತ್ತೆ ಮಾಡಿದ ದೃಶ್ಯ ನಾವೆಲ್ಲರಿಗೂ ಹೇಳಿಕೆ ಕೊಡ್ತಾ ಇದ್ರು ಯಾವ ಅಧಿಕಾರಿನೂ ಯಾವ ಯಾರೂ ರೆಸ್ಪಾನ್ಸೇ ಕೊಡ್ತಾ ಇಲ್ಲ. ದಯವಿಟ್ಟು ಇದನ್ನು ನೋಡಿ ತಹಶೀಲ್ದಾರ್ ಮೇಡಮ್ ಅವ್ರಿಗೂ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಅವ್ರು ಪರಿಶೀಲನೆ ಮಾಡಲೇಬೇಕು. ಅವ್ರ ಹೆಸರು ಇಷ್ಟೊತ್ತಿಗೆ ನಾನು ಹೇಳಿಲ್ಲ, ಆದರೆ ಮುಂದುವರಿಬೇಕಾಗಿರೋದು ಅವರೇ. ನಮ್ಮ ತಾಲೂಕು ದಂಡ ಅಧಿಕಾರಿನೇ ಮಾಡಬೇಕು. ಅವ್ರು ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ, ನಮಗೂ ಖುಷಿ ಆಗತ್ತೆ. ಆದರೆ ನಮ್ಮ ಕೆಲಸ ಅವರು ಏನೋ ನಮ್ಮ ನಮ್ಮ ಬಂದು ಪರಿಶೀಲನೆ ಮಾಡಲಿ. ಈ ಈ ದೃಶ್ಯದಿಂದ ನಾವು ಎಲ್ಲಾದರೂ ಹೋಗಲಿ ಸರ್, ಎಲ್ಲಾದರೂ ಹೋಗಲಿ. ನಾವು ಎರಡು ಸಾವಿರದ ಇಪ್ಪತ್ತೊಂದರಿಂದ ನಾಲ್ಕು ವರ್ಷಗಳಿಂದ ನಾವು ಅರ್ಜಿ ಕೊಡ್ತಾ ಇದ್ದೀವಿ. ಒಂದು ಪಾಣಿಗಾಗಲಿ, ಒಂದು ಮುಟೇಷನ್ಗಾಗಲಿ ಯಾವುದೇ ರೀಪ್ಲೇನ ಕೊಡಲ್ಲ ಸರ್, ಯಾವುದೇ ರೀಪ್ಲೇ ಕೊಡಲ್ಲ. ಇದೊಂದು ಮಾತ್ರನೋ ಇವಳು ಕಬ್ಸ್ಕೊಬಿಟ್ಟು ಇವನು ಯಾವುದು ಕಬ್ಜಾ ಮಾಡಿದಾನೋ ಆ ವಿಷಯದಲ್ಲಿ ಯಾವುದು ರಿಕಾರ್ಡ್ಸು ನಮಗೆ ಆಚೆ ಕಡೆ ಬರೋದಕ್ಕೆ ಕೊಡೋದಿಲ್ಲ. ಅವ್ರ ಪತ್ರಗಳು ಮಾತ್ರ, ಸಬ್ ರಿಜಿಸ್ಟರ್ ಪತ್ರಗಳು ಮಾತ್ರ ಖಂಡಿತ ಇರುತ್ತೆ, ಆದರೆ ಮೂಲ ದಾಖಲೆಗಳೇ ನಾಪತ್ತೆ ಮಾಡಿದ್ದಾರೆ ಸರ್. ನಾವು ಬಂದು ನಮ್ಮ ಜಮೀನಲ್ಲಿ ನಾವಿದ್ದರೆ ಅವರು ಸುಳ್ಳು ಸುಳ್ಳು ಕಂಪ್ಲೇಂಟ್ಗಳನ್ನ ಕೊಟ್ಬಿಟ್ಟು ಅಲ್ಲಿ ಸ್ಟೇಷನ್ ಹಾಂ ಸ್ಟೇಷನಲ್ಲಿ ನಮ್ಮ ಮೇಲೆ ಜನಗಳಿಗೆಲ್ಲ ಕಳಿಸ್ ಹೊಡಿಯಕ್ಕೆ ಕಳಿಸ್ತಾ ಇದ್ದಾರೆ.
ಕಳಿಸ್ತಾರೆ ಹೊಡೆಯೋಕ್ಕೆ. ಹ್ಞೂ
ಆ ನಮ್ಮ ನಮ್ಮ ಹೆಂಗಸ್ ನಮ್ಮ ಹೆಂಗಸರು, ನಮ್ಮ ಅಕ್ಕ ತಂಗಿರು, ನಮ್ಮ ಅಜ್ಜಿಯವರು ಎಲ್ಲರೂ ಇದ್ದಾರೆ. ಅವ್ರ ಮೇಲೆ ಎಲ್ಲ ಜನಗಳು ಬಿಡೋದು, ಹೋಗೋದು, ರಾಜಕೀಯ ವ್ಯಕ್ತಿಗಳೆಲ್ಲ ಮಾತಾಡೋದು, ಅವ್ರಿಗೂ ಹೇಳಿಕೆ ಕೊಡೋದು, ಅವ್ರ ಕಡೆಯಿಂದ ನಮಗೆ ಫೋನ್ಗಳು ಮಾಡೋದು, ನಮಗೆ ಸತಾಯಿಸೋದು, ಜಾಸ್ತಿ ಹಿಂಸೆ ಕೊಡ್ತಾ ಇದ್ದಾರೆ ಸರ್. ನೀವು ಬಂದು ಪರಿಶೀಲನೆ ಮಾಡಿ ಇದನ್ನು ಏನೋ ಮಾಡ್ಬೇಕು ಸರ್. ನಾನು ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಮೃದ್ಧಿ ಮಂಜಣ್ಣವ್ರಿಗೂ ಈ ಗಮನಕ್ಕೆ ತರಬೇಕು. ಸಮೃದ್ಧಿ ಮಂಜಣ್ಣವ್ರೆ, ನೀವು ಇದನ್ನು ಪರಿಶೀಲನೆ ಮಾಡಿ ನಮ್ಮ ಕಡೆ ಏನಾದರೂ ತಪ್ಪಿದ್ರೆ ನೀವೇನು ಹೇಳ್ತೀರಾ ಅದಕ್ಕೆ ನಾವು ಸಿದ್ಧವಾಗಿದ್ದೀವಿ. ಮೇಡಮ್ ಅವ್ರಿಗೂ ನಾನು ಇದೇ ಹೇಳ್ತೀನಿ, ತಹಶೀಲ್ದಾರ್ ಮೇಡಮ್ ಅವ್ರಿಗೂ, ನಮ್ದೇನಾದರೂ ಈ ಥರ ತಪ್ಪಿದ್ರೆ ನೀವೇನಾದರೂ ನಮ್ಮ ಮೇಲೆ ನೀವು ಹೇಳಿದ ತಕ್ಷಣ ನಾವು ನಾವು ಸ ಇದು ಮಾಡ್ಕೊತೀವಿ. ನಿಮ್ಮ ಮೇಲೆ ಮತ್ತು ನಮ್ಮ ಎಮ್ ಎಲ್ ಎ ಸಾಹೇಬ್ರ ಮೇಲೆ ನಮ್ಗೆ ಜಾಸ್ತಿ ಗೌರವ ಇದೆ. ನೀವು ದಯವಿಟ್ಟು ನಾವು ಬಡವರು, ನಾವು ಬಡವ್ರು ಬಡವ್ರ ಕಡೆ ನಮ್ಗೆ ನ್ಯಾಯ ಮಾಡಿ.
ನಮಗೆ ನ್ಯಾಯ ಮಾಡಿ ಬಡವರಿಗೆ. ಹ್ಞೂ
ಅವ್ರು ನೋಡಿ, ನಮ್ಮ ನಮ್ಮ ಅಕ್ಕ ತಂಗಿರು ಎಲ್ಲ ಬಂದ್ಬಿಟ್ಟು ಮಳೆಯಲ್ಲಿದ್ದಾರೆ, ಆ ಮಳೆಯಲ್ಲಿದ್ದಾರೆ. ಅವರು ಅವ್ರ ಮನೆಯಲ್ಲಿ ಕಾಲ್ ಮೇಲೆ ಕಾಲು ಹಾಕ್ಕೊಂಡು ರಾಜರೋಷವಾಗಿ ತಿರುಗ್ತಾ ಇದ್ದಾರೆ ಸರ್.
ಆರಾಮಾಗಿ ಮನೆ ಕಾಲ ಮೇಲೆ ಕಾಲು ಹಾಕ್ಕೊಂಡು. ಹ್ಞೂ
ಅವರು ತಹಶೀಲ್ದಾರ್ ಈ ಕಚೇರಿಗೆ ಯಾವಾಗಂದ್ರೆ ಯಾವಾಗ ಬಂದ್ರೂ ಬುಕ್ ಮಾಡ್ಕೊತಾರೆ ಸರ್. ಈ ಪೊಲೀಸ್ ಸ್ಟೇಷನ್ಗೆ ಹೋದ್ರೂ ನಮ್ಮದು ನ್ಯಾಯ ಸಿಗೋದಿಲ್ಲ.
ಅಂದರೆ ಅಲ್ಲಿ ಪೊಲೀಸರು ಕೂಡ ಬುಕ್ ಮಾಡ್ಕೊತಾರೆ ಬೇಕಾದರೆ ಅದು ಕೂಡ.
ಅಲ್ಲೂ ಏನೋ ಯಾರಾದರೂ ಒಬ್ರಿಗೆ ಹಿಡ್ಕೊಂಡು ನಮಗೆ ಫೋನ್ಗಳು ಮಾಡೋದು, ಕರ್ಸೋದು, ಈ ಥರ ಮಾಡ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ
ನಮಗೇನು ಇಲ್ಲ ಸರ್, ಬದುಕಕ್ಕೆ ಯಾವುದು ದಾರಿ ಇಲ್ಲ ಸರ್, ನಮ್ಗೆ ಇದೇ ದಾರಿ ಇರೋದು ಸರ್. ನಾವೇನಾದರೂ ನಮ್ಮ ಹಸುಗಳನ್ನ ಇಟ್ಕೊಂಡು ಆರು ಕರ್ಕೊಂಡು ನಾವು ಜೀವನ ನಾವು ಮಾಡ್ಕೊತೀವಿ ಸರ್.
ಹ್ಞೂ
ನಮ್ಗೆ ನ್ಯಾಯ ಕೊಡಿಸಿ ಸರ್. ನಮ್ಗೆ ಅದರಲ್ಲೇ ಸರ್, ಬೇರೆ ನಮಗೆ ಬಿಸ್ನೆಸ್ ಇಲ್ಲ, ನಾವು ಬಡವರು ಸರ್.
ಜೀವನ ನಡೀತಾ ಇರೋದು ಇವಾಗ.
ದಯವಿಟ್ಟು ಇದನ್ನು ಪರಿಶೀಲನೆ ಮಾಡಲೇಬೇಕು ಸರ್. ಇನ್ನೊಂದು ವಿಷಯ ಸರ್, ನೋಡಿ ಸರ್, ಇವರು ಶಾರು ಅಂದ್ಬಿಟ್ಟು ಪಾಷಾ ಸಾಬೆ ಮೊಮ್ಮಗ ಇವರು ಸರ್. ಇವರು ಏಯ್ಟಿ ಏಯ್ಟಿಯಲ್ಲಿ ಇವ್ರ ತಾತ ಸತ್ತೋಗ್ತಾರೆ ಸರ್. ಏಯ್ಟಿ ಫೋರಲ್ಲಿ ಗ್ರ್ಯಾಂಡ್ ಮಾಡಿ ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ ಅಂತ ಬರ್ದ್ಬಿಟ್ಟು ಆ ನೋಡಿ ಏಯ್ಟಿ ಫೋರಲ್ಲಿ ಕ್ರಯ ಮಾಡಿಕೊಟ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ಅವ್ರು ಸಬ್ ರಿಜಿಸ್ಟರ್ ಪತ್ರ ಇಡ್ತಾರೆ, ಖಾತೆ ಬದಲಾಯಿಸ್ತಾರೆ ಸರ್. ಆದ್ರೆ ಸರ್, ಇವ್ರ ಅಪ್ಪ ಮೈನಾರಿಟಿ ಇರ್ತಾರೆ, ಅವ್ರ ಸೊಸೆ ಮೈನಾರಿಟಿ ಇರ್ತಾರೆ, ಅವ್ರ ತಂಗಿ ತಂಗಿ ಇರ್ತಾರೆ.
ನಮ್ಮ ಅಜ್ಜಿ ಇದ್ದಾರೆ,
ಅವ್ರು ಯಾರು ಏನು ಮಾಡ್ಕೊಡೋದಿಲ್ಲ, ಅವರು ಇವ್ರ ತಾತನೂ ಮಾಡ್ಕೊಡೋದಿಲ್ಲ ಸರ್.
ಕೊಟ್ಟಿಲ್ಲ
ಅವ್ರು ಬೇಕಂತ ಎಲ್ರದ್ದು ಇವ್ರು ಯಾ ಯಾವ್ದು ಕಬಳಿಸ್ಕೊಂಡ್ಬಿಟ್ಟಿದಾರೋ ಅದು ಕ್ರಯ ಅಂತ ಸಬ್ ರಿಜಿಸ್ಟರ್ ಪಕ್ಕ ಪೇಪರ್ ಇಟ್ಬಿಟ್ಟು ಮತ್ತೆ ಅದ್ರ ಗ್ರ್ಯಾಂಡ್ ಫೈಲ್ಗಳೆಲ್ಲ ಎತ್ಕೊಂಡೋಗಿ ಮನೆಯಲ್ಲಿ ಇಟ್ಕೊಂಡ್ಬಿಟ್ಟು ಮತ್ತೆ ಇವ್ರು ಹೋಗಿದ್ರೆ ಇವ್ರಿಗೆ ಹೊಡೆದು ಪೊಲೀಸ್ಗಳು ಕಳಿಸಿ ಇವ್ರಿಗೆ ಅರೆಸ್ಟ್ ಮಾಡಿಸಿ ಜಾಸ್ತಿ ಹಿಂಸೆ ಕೊಟ್ಟಿದ್ದಾರೆ.
ಹೊಡೆದು.
ಕೋರ್ಟ್ಗೆ ಹಾಕೊಳ್ಳಿ ಅಂದ್ಬಿಟ್ಟು ಇವ್ರು ಕೋರ್ಟ್ ಕಳ್ಸಿದ್ದಾರೆ. ಆದ್ರೆ ಇವ್ರು ಕೋರ್ಟಲ್ಲಿ ಇವ್ರು ರೆಕಾರ್ಡ್ ಸಬ್ಮಿಟ್ ಮಾಡಿದ್ರೆ ಅಲ್ಲಿ ಕೋರ್ಟಲ್ಲಿರೋದು ಬೇರೆ ಡಾಕ್ಯುಮೆಂಟ್ಸ್ ಇರತ್ತೆ, ಕಚೇರಿಯಲ್ಲಿ ಬೇರೆ ರೆಕಾರ್ಡ್ಸ್ ಇರತ್ತೆ, ಇವ್ರದೇ ಬೇರೆ ಐತೆ.
ಹ್ಞೂ ಬೇರೆ ಡಾಕ್ಯುಮೆಂಟ್ಸ್ ಇರುತ್ತೆ.
ಈ ಈ ಥರ ತಾರೆ ತಂದು ಮಾಡ್ತಾ ಇದ್ದಾರೆ ಸರ್. ಯಾಕಂದ್ರೆ ಅವ್ರಿಗೆ ಏನಂದ್ರೆ ಧೈರ್ಯ, ಅವ್ರ ಮನೆಯಲ್ಲಿ ಲಾಯರ್ಸ್ ಇದಾರಂತೆ, ಅವ್ರ ಎಲ್ಲರೂ ಅವರು ಚಿಕ್ಕಪ್ಪ ಅವರು ಲಾಯರ್ಸೇ, ಅವ್ರ ಮಗ ಅವ್ರ ಮಗ ಯಾಸಿನ್ ಅರ್ಫಾತ್ ಅಂತೆ, ಅವರು ಲಾಯರ್ ಅಂತೆ.
ಎಲ್ಲ ಲಾಯರ್ಸ್ ಅವ್ರ ಮನೆಯಲ್ಲಿ ಅವ್ರ ಮಗನೂ ಲಾಯರ್ ಲಾಯರೇ, ಹ್ಞೂ ಅವನು ಲಾಯರೇ.
ನಾವು ಯಾರು ನೋಡಿಲ್ಲ ಸರ್ ಅವ್ರು ವಾದ ಮಾಡಿರೋದು ಸರ್. ಅವರು ಯಾಸಿನ್ ಅರ್ಫಾದ್ ಅನ್ನೋ ವ್ಯಕ್ತಿನೇ ಸರ್ ನಮ್ಗೆ ಜಾಸ್ತಿ ಹಿಂಸೆ ಕೊಡ್ತಾ ಇರೋದು. ಪ್ಲೀಸ್ ಸರ್, ದಯವಿಟ್ಟು ಇದನ್ನು ಪರಿಶೀಲನೆ ನ್ಯಾಯ ಮಾಡಿಸಿ ನ್ಯಾಯ ಕೊಡಿ ಸರ್ ಪ್ಲೀಸ್.
ನಮಗೆ ನ್ಯಾಯ ಮಾಡಿ.
ನಿಮಗೆ ಕೈ ಮುಗಿದು ಕೇಳ್ಕೊತೀನಿ ಸರ್.